ನಮಸ್ತೆ ಕರ್ನಾಟಕ, welcome back to Mask Man Kannada channel. ಇವತ್ತಿನ cricket update ಬಗ್ಗೆ ನೋಡೋಣ. ಇವಾಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ, ಇಂಡಿಯಾಗೆ ಇಂಜುರಿಯ ಸಂಕಟ. ಇಂಡಿಯಾ ಹಾಗೂ ಸೌತ್ ಆಫ್ರಿಕಾ ನಡುವಿನ ಐದು ಮ್ಯಾಚ್ಗಳ ಟಿ ಟ್ವೆಂಟಿ ಸರಣಿ ಏನಿದೆ, ಅದರಲ್ಲಿ ಇವಾಗಲೇ ಮೂರು ಪಂದ್ಯಗಳು ಮುಗಿದಿದೆ. ಇವಾಗಲೇ ಇಂಡಿಯಾ ಎರಡು ಒಂದರಲ್ಲಿ ಲೀಡಿದೆ. ಆದರೆ ಮುಂದಿನ ಎರಡು ಪಂದ್ಯಗಳಿಗೆ ಟೀಮ್ ಇಂಡಿಯಾದಲ್ಲಿ ಕೊಂಚ ಬದಲಾವಣೆ ಆಗಲಿದೆ. ಯಾಕಂದ್ರೆ ಒಂದು ಇಂಜುರಿ ಅಪ್ಡೇಟ್ ಬರ್ತಾ ಇದೆ. ಹೌದು, ಇಂಡಿಯಾದ ಒಬ್ಬ ಪ್ಲೇಯಿಂಗ್ ಇಲೆವೆನ್ನಲ್ಲಿರುವ ಒಬ್ಬ ಪ್ಲೇಯರ್ಗೆ ಇಂಜುರಿ ಆಗಿದೆ. ಇದು ನಮ್ಮ ಟೀಮ್ ಇಂಡಿಯಾಕ್ಕೆ ತುಂಬಾನೇ ಹೊಡೆತ ಬೀಳ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಇಂಜುರಿ ಆದ ಪ್ಲೇಯರ್ ತುಂಬಾನೇ ಮುಖ್ಯವಾಗಿರ್ತಾನೆ, ಅದು ಟಿ ಟ್ವೆಂಟಿಯಲ್ಲಿ. ಹೌದು, ಟಿ ಟ್ವೆಂಟಿಯ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಒಬ್ಬ ಮುಖ್ಯ ಸದಸ್ಯ ಅಂತ ಹೇಳ್ಬೋದು. ಅಂತಹ ಒಬ್ಬ ಪ್ಲೇಯರ್ ಟೀಮ್ ಇಂಡಿಯಾದಿಂದ ಇವಾಗ ಸದ್ಯದ ಮಟ್ಟಿಗೆ ಬಾಕಿ ಇರುವ ಎರಡು ಟಿ ಟ್ವೆಂಟಿ ಪಂದ್ಯಗಳನ್ನು ಆಡುವುದಕ್ಕೆ ಲಭ್ಯರಾಗಿರುವುದಿಲ್ಲ. ಸೊ ಆ ಪ್ಲೇಯರ್ ಯಾರಂತ ನೋಡ್ಕೊಂಡು ಬರೋಣ. ಇವಾಗಷ್ಟೇ ಬಂದಿರುವ ಬ್ರೇಕಿಂಗ್ ನ್ಯೂಸ್ ಅಂದ್ರೆ ಅಕ್ಷರ್ ಪಟೇಲ್ ಮುಂದಿನ ಎರಡು ಟಿ ಟ್ವೆಂಟಿ ಪಂದ್ಯಗಳಿಗೆ ಲಭ್ಯರಿರುವುದಿಲ್ಲ. ಹೌದು, ಬಿ ಸಿ ಸಿ ಐ ಮೂಲಗಳಿಂದ ಈ ಮಾಹಿತಿ ಬಂದಿದೆ. ಏನಂತ ಹೇಳಿದ್ರೆ, ಅಕ್ಷರ್ ಪಟೇಲ್ ಇನ್ನು ಮುಂದಿನ ಎರಡು ಟಿ ಟ್ವೆಂಟಿ ಪಂದ್ಯಗಳೇನಿವೆ ಅವುಗಳಲ್ಲಿ ಆಡೋದಕ್ಕೆ ಅಕ್ಷರ್ ಪಟೇಲ್ ಇರುವುದಿಲ್ಲ. ಅವರ ಬದಲಾಗಿ ಟೀಮ್ ಇಂಡಿಯಾದಲ್ಲಿ ಶಹಬಾಜ್ ಅಹಮದ್ ಅವರನ್ನು ಸೇರಿಸಿಕೊಂಡಿದ್ದಾರೆ. ಡೊಮೆಸ್ಟಿಕ್ನಲ್ಲೂ ಕೂಡ ಉತ್ತಮ ಬೌಲಿಂಗ್ ಮಾಡಿರ್ತಾರೆ. ಅವರು ಕೂಡ left arm bowler, Axar Patel ಕೂಡ ಲೆಫ್ಟ್ ಆರ್ಮ್ ಸ್ಪಿನ್ ಆಗಿರ್ತಾರೆ. ಸೊ ಇಬ್ರು ಕೂಡ ಬ್ಯಾಟಿಂಗ್ ಮಾಡ್ತಾರೆ, ಅಬಿಲಿಟಿ ಉಂಟು, ಸಿಕ್ಸ್ ಹಿಟ್ಟಿಂಗ್ ಅಬಿಲಿಟಿ. ಆದರೆ ಅಕ್ಷರ್ ಪಟೇಲ್ ಅಷ್ಟು ಶಹಬಾಜ್ ಅಹಮದ್ ಅವರು ಆ ರೇಂಜಿಗೆ ಒಂದು ಹಿಟ್ಟಿಂಗ್ ಮಾಡುವಲ್ಲಿ ಯಶಸ್ವಿ ಆಗುವುದಿಲ್ಲ. ಆದರೆ ಅವರು ಟೀಮ್ ಇಂಡಿಯಾದಲ್ಲಿ ಸೇರ್ಪಡೆಗೊಂಡಿದ್ದಾರೆ. ಆದರೆ ಅವರಿಗೆ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಜಾಗ ಸಿಗ್ತದ ಅನ್ನೋದು ಸ್ವಲ್ಪ ಡೌಟ್. ಯಾಕಂದ್ರೆ ಆಲ್ರೆಡಿ ಆಲ್ರೌಂಡರ್ಸ್ ಇಬ್ರು ಮುಖ್ಯವಾದ ಆಲ್ರೌಂಡರ್ಸ್ ಇದ್ದಾರೆ ನಮ್ಮ ಈ ಟೀಮ್ ಇಂಡಿಯಾದಲ್ಲಿ. ಟೀಮ್ ಇಂಡಿಯಾದಲ್ಲಿ ಸ್ಪಿನ್ನರ್ಸ್ಗೇನು ಕೊರತೆನೇ ಇಲ್ಲ. ಯಾಕಂದ್ರೆ ವರುಣ್ ಚಕ್ರವರ್ತಿ ಆಗಿರ್ಬೋದು ಅಥವಾ ಕುಲ್ದೀಪ್ ಯಾದವ್ ಆಗಿರ್ಬೋದು, ಇಬ್ರು ಕೂಡ ಉತ್ತಮ ಬೌಲಿಂಗ್ ಮಾಡ್ತಾ ಇದ್ದಾರೆ. ಆದ್ರಿಂದ ಅವರಿಗೆ ಅಷ್ಟೇನು ಟೀಮ್ ಇಂಡಿಯಾದ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಚಾನ್ಸ್ ಸಿಗೋದು ಡೌಟ್ ಅನ್ಸುತ್ತೆ. ಇನ್ನು ಎರಡನೆಯ ಅಪ್ಡೇಟ್ ಒಂದು, ನಮ್ಮ ಇಂಡಿಯಾದ ಕ್ರಿಕೆಟ್ ಟೀಮ್ನಲ್ಲಿ ಮೂವರು ಹಂಡ್ರೆಡ್ ಹೊಡೆದಿದ್ದಾರೆ. ಹೌದು, ಮೂವರು ಬೌಲರ್ಗಳು ಹಂಡ್ರೆಡ್ ಬಾರಿಸಿದ್ದಾರೆ. ಅದು ರನ್ಸ್ಗಳಲ್ಲಿ ಅಲ್ಲ, ವಿಕೆಟ್ಗಳಲ್ಲಿ ಅಂತ ಹೇಳ್ಬೋದು. ಟೀಮ್ ಇಂಡಿಯಾದ ಮೂವರು ಬೌಲರ್ಗಳು ತಮ್ಮ ಕರಿಯರ್ನಲ್ಲಿ ನೂರು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ. ಅದಕ್ಕೆ ಹೊಸದಾಗಿ ಸೇರ್ಪಡೆಗೊಂಡಿರುವುದು ನಮ್ಮ Hardik Pandya, allrounder, best T twenty allrounder ಇಂಡಿಯಾದ ಕಡೆ ಅಂತ ಹೇಳ್ಬೋದು. ಅವರು ಇವಾಗಷ್ಟೇ ನಡೆದ ಸೌತ್ ಆಫ್ರಿಕಾ ಪಂದ್ಯದಲ್ಲಿ ಮೂರನೇ ಮ್ಯಾಚ್ನಲ್ಲಿ ನೂರು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ.
ಈ ಮೊದಲು ಅರ್ಷದೀಪ್ ಸಿಂಗ್ ಅವರು ನೂರು ವಿಕೆಟ್ ಪಡೆದಿದ್ರು. ಹಾಗೆಯೇ ನೆಕ್ಸ್ಟ್ ಬಂದು ಜಸ್ಪ್ರೀತ್ ಬುಮ್ರಾ ಅವರು ನೂರು ವಿಕೆಟ್ ಪಡೆದಿದ್ರು. ಇವಾಗ ಹಾರ್ದಿಕ್ ಪಾಂಡ್ಯ ಅವರು ನೂರು ವಿಕೆಟ್ ಪಡೆದ ಸಾಧನೆ ಮಾಡಿದ್ದಾರೆ. ಕೇವಲ ಮೂವರಷ್ಟೇ ನಮ್ಮ ಟೀಮ್ ಇಂಡಿಯಾದಲ್ಲಿ ನೂರು ವಿಕೆಟ್ ಟಿ ಟ್ವೆಂಟಿ ವಿಕೆಟ್ಗಳನ್ನು ಪಡೆದ ಬೌಲರ್ಗಳಾಗಿರ್ತಾರೆ. ಅದು ಬಿಟ್ಟರೆ ಯುಜುವೇಂದ್ರ ಚಹಲ್ ಅವರು ತೊಂಬತ್ತಾರು ವಿಕೆಟ್ ಪಡೆದಿರ್ತಾರೆ. ಅದು ಬಿಟ್ಟರೆ ಕುಲ್ದೀಪ್ ಯಾದವ್ ಅವರು ತೊಂಬತ್ತ ಆರು ವಿಕೆಟ್ ಪಡಿತಾರೆ. ಅದು ಬಿಟ್ಟರೆ ಭುವನೇಶ್ವರ್ ಕುಮಾರ್ ಅವರು ಕೂಡ ತೊಂಬತ್ತ ಆರು ವಿಕೆಟ್ಗಳನ್ನು ಪಡೆದಿರ್ತಾರೆ. ಇವರಿಬ್ಬರು ಕೂಡ ಒಂದು ಭುವನೇಶ್ವರ್ ಕುಮಾರ್ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಆಡ್ತಾ ಇಲ್ಲ ಸದ್ಯದ ಮಟ್ಟಿಗೆ. ಇನ್ನು ಕುಲ್ದೀಪ್ ಯಾದವ್ ಅವರ ವಿಷಯ ಹೇಳೋದಾದ್ರೆ ಅವರಿಗೆ ಸರಿಯಾದ ಸ್ಥಾನನೇ ಸಿಗ್ತಿಲ್ಲ ಟೀಮ್ನಲ್ಲಿ. ಅದು ಬಿಟ್ಟರೆ ನೆಕ್ಸ್ಟ್ ಮುಂದಿನ ಸ್ಥಾನದಲ್ಲಿ ಯಾರೆಲ್ಲ ಇದ್ದಾರೆ ಅಂದ್ರೆ ಅಕ್ಷರ್ ಪಟೇಲ್ ಹಾಗೂ ಆರ್ ಅಶ್ವಿನ್ ಅವರು ನಂತರದ ಸ್ಥಾನಗಳಿರ್ತಾರೆ. ಇಲ್ಲಿ ನೀವು ಗಮನಿಸಲೇಬೇಕಾದ ಒಂದು ವಿಷಯವೇನೆಂದರೆ ನಮ್ಮ ಜಸ್ಪ್ರೀತ್ ಬುಮ್ರಾಕ್ಕಿಂತಲೂ ಮೇಲ್ ಮೇಲಿನ ಸ್ಥಾನದಲ್ಲಿರುವುದು ಅರ್ಷದೀಪ್ ಸಿಂಗ್ ಅವರು. ಎಕನಾಮಿಯಲ್ಲಿ ಉತ್ತಮ ಎಕನಾಮಿ ರೇಟ್ ಹೊಂದಿರ್ತಾರೆ, ಸ್ಟ್ರೈಕ್ ರೇಟ್ ಕೂಡ ಉತ್ತಮ ಹೊಂದಿರ್ತಾರೆ. ಒಬ್ಬ ಬೆಸ್ಟ್ ಟಿ ಟ್ವೆಂಟಿ ಬೌಲರ್ ಅಂತ ಹೇಳ್ಬೋದು. ಅವರು ನೂರ ಒಂಬತ್ತು ವಿಕೆಟ್ಗಳನ್ನು ಪಡೆದಿರ್ತಾರೆ. ಸದ್ಯದ ಮಟ್ಟಿಗೆ ಟೀಮ್ ಇಂಡಿಯಾದಲ್ಲಿ ಆಡ್ತಾ ಇರೋ ಪೈಕಿ ನೋಡೋದಾದ್ರೆ ಅರ್ಷದೀಪ್ ಅವರು ಬೆಸ್ಟ್ ಬೌಲಿಂಗ್ ಅಂತ ಹೇಳ್ಬೋದು. ಬುಮ್ರಾ ಇರ್ತಾರೆ, ಯಾರ್ಕರ್ ಹಾಕ್ತಾರೆ, ಹಾಗೆ ಹೀಗೆ ಅಂತ ಹೇಳ್ಬೋದು. ಆದರೆ ಅರ್ಷದೀಪ್ ಸಿಂಗ್ ಅವರ ಏನು ಸ್ಟ್ರೈಕ್ ರೇಟ್ ಉಂಟು, ಅವರ ವಿಕೆಟ್ ಲಿಸ್ಟ್ ಏನುಂಟು, ಅದು ಬರೋದು ಪವರ್ ಪ್ಲೇ ಒಳಗಡೆ ಮಾತ್ರ ಆಗಿರ್ತದೆ. ತುಂಬಾನೇ ವಿಕೆಟ್ಗಳು, ಅವರ ವಿಕೆಟ್ಗಳು ಏನುಂಟು ಓಪನರ್ಸ್ ಅಥವಾ ಒನ್ ಡೌನ್ ಅಥವಾ ಟಾಪ್ ಆರ್ಡರ್ ವಿಕೆಟ್ಗಳದ್ದೇ ಆಗಿರ್ತದೆ ಹೆಚ್ಚಿನ ಸಾರಿ. ಅದು ಬಿಟ್ಟರೆ ಬುಮ್ರಾದ್ ಖಾಲಿ ಕೆಲವೊಮ್ಮೆ ಬೌಲರ್ಸ್ಗಳ ವಿಕೆಟೇ ಜಾಸ್ತಿ ಇರ್ತದೆ. ಆ ರೀತಿಯಲ್ಲಿ ನೋಡೋದಾದ್ರೆ ಅರ್ಷದೀಪ್ ಸಿಂಗ್ ಟಿ ಟ್ವೆಂಟಿಯಲ್ಲಿ ಇಂಡಿಯಾದ ನಂಬರ್ ಒನ್ ಬೌಲರ್ ಅಂತಾನೆ ಹೇಳ್ಬೋದು. ಇದು ಇವತ್ತಿನ ಎರಡು cricket update. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ನಿಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದವೇ ನಮ್ಮ ಬೆಳವಣಿಗೆ ಆಗಿರ್ತದೆ. ಖುಷಿಯಾಗಿರಿ, ಕ್ಷೇಮವಾಗಿರಿ. ನಮಸ್ಕಾರ.